నాన్నా, మీ కుమారుని క్రూసులో ద్వారా విజయాన్ని ఇప్పటికే పొందాము కాబట్టి ధన్యవాదాలు మరియు నమ్మకంతో ప్రకటిస్తున్నాను. యేసుక్రీస్తు క్రూసులో రుద్దిన రక్తం అన్ని రహస్య బంధాలను తొలగిస్తుంది, అన్ని దృశ్యరహిత గొలుసులను ధ్వంసం చేస్తుంది మరియు నా జీవితంపై చీకటి శక్తి ఏకకాలంలో పనిచేయదు. ప్రతి మహిమ, గౌరవం మరియు శక్తి మీది, ఇప్పుడు మరియు శాశ్వతంగా. యేసు క్రీస్తు శక్తివంతమైన నామంలో, ఆమేన్.
ಪ್ರಭು ಯೇಸುವಿನ ನಾಮದಲ್ಲಿ ನನ್ನ ಜೀವನ, ಕುಟುಂಬ, ಭವಿಷ್ಯ ಮತ್ತು ವಿಧಿಯನ್ನು ಕೊಂಡಾಡುವ ಎಲ್ಲಾ ಜಾದೂ, ಮಾಯಾಜಾಲ, ಅಘೋಷ್ಟ ಆಚಾರಗಳು, ಶಾಪಗಳು ಮತ್ತು ದುಷ್ಕೃತ್ಯಗಳನ್ನು ನಾನು ತಿರಸ್ಕರಿಸುತ್ತೇನೆ ಮತ್ತು ಅಪ್ರಭಾವಿ ಮಾಡುತ್ತೇನೆ. ನನ್ನ ವಿರುದ್ಧ ಸಿದ್ಧಪಡಿಸಲಾದ ಯಾವುದೇ ಆಯುಧವು ಯಶಸ್ವಿಯಾಗುವುದಿಲ್ಲ ಎಂದು ನಾನು ಘೋಷಿಸುತ್ತೇನೆ, ಏಕೆಂದರೆ ನನ್ನ ರಕ್ಷಣೆ ಯೇಸು ಕ್ರಿಸ್ತನ ಅಮೂಲ್ಯ ರಕ್ತದಲ್ಲಿ ಇದೆ. ಪಿತಾಮಹನೇ, ನಾನು ನನ್ನ ಪೂರ್ವಿಕರಿಂದ ಬಂದ ಎಲ್ಲಾ ಶಾಪಗಳನ್ನು, ಎಲ್ಲಾ ತಲೆಮಾರಿನ ಒಪ್ಪಂದಗಳನ್ನು ಮತ್ತು ನನ್ನ ವಂಶದಲ್ಲಿ ಇರುವ ಯಾವುದೇ ಅಶುದ್ಧ ಆಧ್ಯಾತ್ಮಿಕ ಪರಂಪರೆಗಳನ್ನು ತಿರಸ್ಕರಿಸುತ್ತೇನೆ. ನಾನು ಘೋಷಿಸುತ್ತೇನೆ, ನಾನು ಯೇಸು ಕ್ರಿಸ್ತನಲ್ಲಿ ಹೊಸ ಸೃಷ್ಟಿ, ಅವನ ಕೃಪೆಯಿಂದ ಶುದ್ಧ, ವಿಮೋಚಿತ ಮತ್ತು ಪವಿತ್ರನಾಗಿದ್ದೇನೆ. ಪ್ರಭು, ನಿಮ್ಮ ಪವಿತ್ರ ಅಗ್ನಿ ಶತ್ರುವಿನ ಎಲ್ಲಾ ಕಾರ್ಯಗಳನ್ನು ದಹಿಸುವಂತೆ ಮಾಡಲಿ ಮತ್ತು ನಿಮ್ಮ ಬೆಳಕು ನನ್ನ ಜೀವನದ ಎಲ್ಲಾ ಕ್ಷೇತ್ರಗಳಲ್ಲಿ ಪ್ರಕಾಶಿಸಲು ಸಹಾಯ ಮಾಡಲಿ. ನಾನು ಘೋಷಿಸುತ್ತೇನೆ, ನಾನು ನೀವು ನನ್ನಿಗಾಗಿ ತಯಾರಿಸಿದ ಸ್ವಾತಂತ್ರ್ಯ, ಜಯ ಮತ್ತು ಆಶೀರ್ವಾದದಲ್ಲಿ ನಡೆಯುತ್ತೇನೆ. ಪಿತಾಮಹನೇ, ನಿಮ್ಮ ಪುತ್ರನ ಕ್ರೂಸಿನ ಮೂಲಕ ಜಯವು ಈಗಾಗಲೇ ಸಾಧಿಸಲ್ಪಟ್ಟಿದೆ ಎಂದು ಧನ್ಯವಾದಗಳು ಮತ್ತು ನಾನು ನಂಬಿಕೆಯಿಂದ ಘೋಷಿಸುತ್ತೇನೆ, ಕ್ರೂಸಿನ ಮೇಲೆ ಸುರಿದ ಯೇಸು ಕ್ರಿಸ್ತನ ರಕ್ತವು ಎಲ್ಲ ಅಗೋಷ್ಠ ಸಂಬಂಧಗಳನ್ನು ಉಳಿದುಹಾಕುತ್ತದೆ, ಎಲ್ಲ ಅದೃಶ್ಯ ಶೃಂಗಾಲಗಳನ್ನು ನಾಶಮಾಡುತ್ತದೆ ಮತ್ತು ನನ್ನ ಜೀವನದ ಮೇಲೆ ಅಂಧಕಾರದ ಎಲ್ಲಾ ಶಕ್ತಿಗಳನ್ನು ಶೂನ್ಯಗೊಳಿಸುತ್ತದೆ. ಎಲ್ಲಾ ಮಹಿಮೆ, ಗೌರವ ಮತ್ತು ಶಕ್ತಿ ನಿಮ್ಮದು, ಈಗ ಮತ್ತು ಶಾಶ್ವತವಾಗಿ, ಯೇಸು ಕ್ರಿಸ್ತನ ಶಕ್ತಿಶಾಲಿ ನಾಮದಲ್ಲಿ, ಆಮೆನ್.